2006, if I am not wrong, 2005-6 ಸಮಯದಲ್ಲಿ ಸೂರ್ಯನಾರಾಯಣ ರೆಡ್ಡಿ ಅವರು MLA ಆಗಿ ಆಯ್ಕೆ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಜನಾರ್ದನ್ ರೆಡ್ಡಿ, ರಾಮುಲು ಅವರು ಕೂಡ ಪಾಲಿಟಿಕ್ಸ್ನಲ್ಲಿ ಬೆಳಿಬೇಕು ಅನ್ನುವಂಥ ಒಂದು ಹಪಹಪಿಯಲ್ಲಿದ್ದರು. ಅದು ಯಾವುದೋ ಒಂದು ಫಂಕ್ಷನ್ನಲ್ಲಿ ರಾಮುಲು MLA ಆಗಿರ್ತಾರೆ. ಆ ಟೈಮಲ್ಲಿ ರಾಮುಲು, ಸೂರ್ಯನಾರಾಯಣ ರೆಡ್ಡಿ, ಜನಾರ್ದನ್ ರೆಡ್ಡಿ ಒಂದೇ ವೇದಿಕೆಯಲ್ಲಿ ಕೂತಾಗ ಸೂರ್ಯನಾರಾಯಣ ರೆಡ್ಡಿ ಸಭಾಮುಖವಾಗಿ ಜನಾರ್ದನ್ ರೆಡ್ಡಿ ಯಾಕೆ ಈ ವೇದಿಕೆಯಲ್ಲಿ ಕೂತ್ಕೊಳ್ಬೇಕು, ಜನಾರ್ದನ್ ರೆಡ್ಡಿ MLA ಅಲ್ಲ, MP ಅಲ್ಲ, MLC ಅಲ್ಲ, ಏನು ಅಧಿಕಾರ ಇದೆ, on what based on protocol Janardhan Reddy ಇಲ್ಲಿ ಕೂತಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಜನಾರ್ದನ್ ರೆಡ್ಡಿಗೆ ಅವಮಾನ ಆಗುತ್ತೆ. ಜನಾರ್ದನ್ ರೆಡ್ಡಿ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಆಗ ಹತ್ತಿಕೊಂಡಂತಹ ಕಿಚ್ಚು ಆಗ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ ಇವರು ಇಬ್ಬರಿಗೂ ಕೂಡ ವೈಮನಸ್ಸು ಬಹಳ ವಿಕೋಪಕ್ಕೆ ಹೋಗಿದೆ, ಇವರಿಬ್ಬರು ಇನ್ನು ಒಂದಾಗಲ್ಲ, ಇವರು ಸರಿ ಹೋಗಲ್ಲ ಅಂತ. ಅವತ್ತಿನಿಂದ ಹಿಡಿದು ಇವತ್ತಿನ ತನಕ ನಿರಂತರವಾಗಿ ಆ ವೈಮನಸ್ಸು ಹಾಗೆ ಇದೆ. ಅದು ಎಲ್ಲಿವರೆಗೂ ಬಂದು ನಿಂತಿದೆ ಅಂತ ರಾಜ್ಯದ ಜನರಿಗೆ ಈಗ ಗೊತ್ತಾಗ್ತಾ ಇದೆ. ಅದಾದ ಮೇಲೆ 2008-9ರಲ್ಲಿ ಸಮ್ಮಿಶ್ರ ಸರ್ಕಾರದ ಅಡಿಯಲ್ಲಿ ಕಂಪ್ಲೀಟಾಗಿ ಬಳ್ಳಾರಿಯನ್ನು ಸೋಮಶೇಖರ್ ರೆಡ್ಡಿ, ರಾಮುಲು, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಬಿಟ್ಟರು. ಸಚಿವರು ಕೂಡ ಆಗಿಬಿಟ್ರು ಜನಾರ್ದನ್ ರೆಡ್ಡಿ, ರಾಮುಲು ಕೂಡ ಆರೋಗ್ಯ ಸಚಿವರಾಗ್ಬಿಟ್ರು. ಬಳ್ಳಾರಿ ಮೇಲೆ ಒಂದು ಹಿಡಿತವನ್ನು ಸಾಧಿಸ್ಕೊಂಡ್ರು ಇಬ್ಬರು, ಮೂರು ಜನ, ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು, ಜನಾರ್ದನ್ ರೆಡ್ಡಿ. ಇದು ಎಲ್ಲೋ ಒಂದು ಕಡೆ ಸೂರ್ಯನಾರಾಯಣ ರೆಡ್ಡಿ ಅವರಿಗೆ, ಅಂದರೆ ಈಗಿನ ಶಾಸಕರಾಗಿರುವಂತಹ ನಾರಾ ಭರತ್ ರೆಡ್ಡಿ ಅವರ ತಂದೆಗೆ ಸಹಿಸಕ್ಕೆ ಆಗಲಿಲ್ಲ. ಆಮೇಲೆ ಅದು ಎಷ್ಟರ ಮಟ್ಟಿಗೆ ಅಧಿಕಾರವನ್ನು ಅವರು ಅನುಭವಿಸಿದರು ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ರೈಟ್ ನಾವು ಈಗ ಮಗ MLA ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಆ ಹಳೆಯ ವೈಮನಸ್ಸುಗಳು ಏನಾದರೂ ಮತ್ತೆ ಪ್ರಚಲಿತಗೊಳ್ತಾ ಇದೆನಾ ಅನ್ನುವಂಥ ಅನುಮಾನಗಳು ಕಾಡ್ತಾ ಇದೆ. ಬಟ್ ಈ ವೇಳೆ ಕರ್ತವ್ಯವನ್ನು ನಿಭಾಯಿಸ್ತಾ ಇರತಕ್ಕಂತಹ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗಿದೆ. ಕರ್ತವ್ಯದ ಮೊರೆ ಹೋದಂತಹ ಡ್ಯೂಟಿಯಲ್ಲಿರುವಂತಹ ಪೊಲೀಸರಿಗೂ ಕೂಡ ತೊಂದರೆ ಆಗಿದೆ, ಪೆಟ್ಟುಗಳ ಬಿದ್ದಿದೆ. ಮತ್ತು ಆ ಪೊಲೀಸರಿಗೆ ನ್ಯಾಯ ಕೊಡಿಸೋರು ಯಾರು? ಆ ಕಾರಣಕ್ಕೇ ಈಗ ಬಳ್ಳಾರಿಯ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸನ್ನು ಹಾಕೊಂಡಿದ್ದಾರೆ. DYSP ಸಿಬ್ಬಂದಿಯಾದಂತಹ ಶ್ರೀನಿವಾಸ್ ಮಂಜುನಾಥ್ ಸೇರಿ ಹಲವರಿಗೆ ಪೆಟ್ಟು ಬಿದ್ದಿದೆ, DYSPಗೂ ಪೆಟ್ಟು ಬಿದ್ದಿದೆ. ಕರ್ತವ್ಯಕ್ಕೆ ಜನಾರ್ದನ್ ರೆಡ್ಡಿ ಬೆಂಬಲಿಗರು, ಸತೀಶ್ ರೆಡ್ಡಿ ಬೆಂಬಲಿಗರು ಇಬ್ಬರು ಅಡ್ಡಿಪಡಿಸಿದ್ದಾರೆ. ಆದ್ದರಿಂದ A1, A2, A3, A4 ಅಂತ ಮಾಡ್ಕೊಂಡು ಸುಮೋಟೋ ಕೇಸ್ ಹಾಕೊಂಡಿದ್ದಾರೆ. ಕಾನೂನು ಕ್ರಮ ಆಗಬೇಕು ಅಂತ ದೂರು ಹಿನ್ನೆಲೆಯಲ್ಲಿ FIR ಅನ್ನು ದಾಖಲು ಮಾಡಲಾಗಿದೆ ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ. ಇನ್ನು ಬಳ್ಳಾರಿಯ SP Pavan Ajjur ಅಮಾನತು ವಿಚಾರ.
SP ತಂದೆ ಉದಯಶಂಕರ್ ಮಾಧ್ಯಮ ಪ್ರಕಟಣೆಯನ್ನು ಮಾಡಿದ್ದಾರೆ. ಅಮಾನತಿನಿಂದ ಮಗ ಆಘಾತಕ್ಕೊಳಗಾಗಿದ್ದು ನಿಜ, ಆದರೆ ಪುತ್ರ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಲ್ಲ ಅನ್ನುವಂತಹ ಮಾತನ್ನ SP Pavan Najjur ಅವರ ತಂದೆ ಉದಯಶಂಕರ್ ಈಗ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಈ ವದಂತಿಗಳಿಗೂ ನಮಗೂ ಯಾವುದೇ ಥರದ ಸಂಬಂಧವಿಲ್ಲ, ಆದರೆ ಈ ವದಂತಿ ನಮಗೆ ಸಿಕ್ಕಾಪಟ್ಟೆ ಬೇಜಾರನ್ನು ಉಂಟು ಮಾಡಿದೆ. ಮುಂದೆ ಮಗನ ಮರ್ಯಾದೆ, ಭವಿಷ್ಯದ ಬಗ್ಗೆ ಆತಂಕ ಹೆಚ್ಚಾಗ್ತಾ ಇದೆ. ಅಧಿಕಾರ ವಹಿಸಿಕೊಂಡ ಕೆಲವೇ ಗಂಟೆಗಳಲ್ಲಿ ಗಲಾಟೆ ನಡೆದಿದೆ. ಕರ್ತವ್ಯ ನಿರ್ವಹಿಸಿದಾಗಲೂ ಕೂಡ ಅಮಾನತಿನ ಶಿಕ್ಷೆಯಾಗಿದೆ ಅನ್ನುವಂತಹ ಬೇಸರವನ್ನ ಪವನ್ ನಜ್ಜೂರ್ ಅವರ ತಂದೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆಘಾತಕ್ಕೆ ಒಳಗಾಗಿರುವಂತಹ ಪುತ್ರನಿಗೆ ಸದ್ಯ ಸ್ವಲ್ಪ ವಿಶ್ರಾಂತಿ ಬೇಕಾಗಿದೆ. ಪುತ್ರನ ಬಗ್ಗೆ ಸುಳ್ಳು ವದಂತಿಗಳನ್ನು ಹರಿಸಬೇಡಿ, ಅಮಾನತಿನ ಬಗ್ಗೆ ಸರ್ಕಾರಕ್ಕೆ ಮರು ಪರಿಶೀಲನೆ ಮಾಡಬೇಕು ಅಂತ ನಾನು ಕೇಳಿಕೊಳ್ತೇನೆ ಅಂತ SP ತಂದೆ ಉದಯಶಂಕರ್ ಮಾಧ್ಯಮ ಪ್ರಕಟಣೆಯನ್ನು ಮಾಡಿದ್ದಾರೆ. ಬಳ್ಳಾರಿಗೆ ಜನವರಿ 1ನೇ ತಾರೀಕು ಹೊಸ SP ಬರ್ತಾರೆ. ಅವರ ಹೆಸರು ಪವನ್ ನಜ್ಜೂರ್ ಅಂತ. ಆ SP ಬಂದಂತಹ ಕೆಲವೇ ಕೆಲವು ಗಂಟೆಗಳಲ್ಲಿ ಬ್ಯಾನರಿನ ಗಲಭೆ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಈ ಗಲಭೆ ಶುರುವಾಗುತ್ತೆ, ಬ್ಯಾನರ್ನ ಗಲಭೆ. ಯಾರು ಇಮ್ಯಾಜಿನ್ ಕೂಡ ಮಾಡಿರಲ್ಲ ಈ ಗಲಭೆ ಆಗುತ್ತೆ ಅಂತ. ಹಾಗೆ ಪವನ್ ನಜ್ಜೂರ್ ಬಂದಂತಹ ಸಂದರ್ಭದಲ್ಲಿನೇ ಈ ಬ್ಯಾನರ್ನ ಗಲಭೆ ಆಗುತ್ತೆ, ಎನ್ಕೌಂಟರ್ ಆಗುತ್ತೆ. ಅದಾದ ಮೇಲೆ ಒಬ್ಬನ ಪ್ರಾಣ ಹೋಗುತ್ತೆ. ಇಷ್ಟೆಲ್ಲ ಆದರೂ ಕೂಡ ಸಿಚುವೇಶನ್ನ ಕಂಟ್ರೋಲ್ ತೆಗೆದುಕೊಂಡು ಬರುವಂತಹ ಕೆಲಸವನ್ನು SP ಮಾಡಿದರು. ಅದಾದ ಮೇಲೆ ಯಾರು ಸಾವನ್ನಪ್ಪಿದ್ನಲ್ಲ ರಾಜಶೇಖರ ಅನ್ನುವಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಆತನ ಅಂತ್ಯಕ್ರಿಯೆ ಆಗುವವರೆಗೂ ಕೂಡ ಭದ್ರತೆಯನ್ನು ನೋಡ್ಕೊಂಡ್ರು. ಇಷ್ಟಾದರೂ CM ಸಿದ್ದರಾಮಯ್ಯನವರು ಏನು ಮಾಡ್ತಾರೆ ಅಂತಂದರೆ, ಬಳ್ಳಾರಿ SP ಆದಂತಹ ಪವನ್ ನೆಜ್ಜೂರ್ ಅವರನ್ನು ಅಮಾನತು ಮಾಡ್ತಾರೆ, ಸಸ್ಪೆಂಡ್ ಮಾಡಿಬಿಡ್ತಾರೆ. CM ಅವರಿಗೆ ಅದು ಏನು ಪ್ಯಾಷನ್ನು, ಅದೇನು ಇಷ್ಟನೋ ಗೊತ್ತಿಲ್ಲ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದು ಅಂದರೆ. ಹೌದು, ಸುಮಾರು ತಿಂಗಳಿಂದ ಅವ್ರು ಅಲ್ಲೇ ಇದ್ದರು, ಅಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದರು. ಸಂದರ್ಭಗಳು ಏನಾಗುತ್ತೆ, ಪರಿಸ್ಥಿತಿ ಕೈ ತಪ್ಪುತ್ತೆ ಅಂತ ಗೊತ್ತಿದ್ದು ಇಗ್ನೋರ್ ಮಾಡಿದ್ದಿದ್ದರೆ ಅವರನ್ನು ಸಸ್ಪೆಂಡ್ ಮಾಡ್ಬೋದಿತ್ತು. ಬಟ್ ಅವರಿಗೆ ಏನೂ ಗೊತ್ತಿಲ್ಲ ರೀ. ವೆರಿ ಫಸ್ಟ್ ಡೇ ಅವರು ಚಾರ್ಜ್ ತೆಗೆದುಕೊಂಡಂತಹ ಫಸ್ಟ್ ಡೇ, ಅದರಲ್ಲೂ ಫ್ಯೂ ಅವರ್ಸಲ್ಲಿ ಈ ಒಂದು ಅಪಭ್ರಂಶ ನಡೆದು ಹೋಗಿದೆ. ಪಾಪ ಅವ್ರು ತಾನೇ ಏನು ಮಾಡೋದಕ್ಕೆ ಸಾಧ್ಯ? ಸೊ ಇದರಿಂದ ಬೇಸರಗೊಂಡಂತಹ ಪವನ್ ನಜ್ಜೂರ್ ಅವರು ಎಲ್ಲೋ ಒಂದು ಕಡೆ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಬಿಟ್ರು ಅನ್ನುವಂಥ ಸುದ್ದಿಗಳು ಹರಿದಾಡ್ತಾ ಇತ್ತು. ಬಟ್ ಅದು ಸುಳ್ಳು. ನನ್ನ ಮಗ ಆಘಾತಕ್ಕೆ ಒಳಗಾಗಿದ್ದಾನೆ, ಒಂದು ಸ್ವಲ್ಪ ಆತಂಕ ಇದೆ ಮುಂದಿನ ಭವಿಷ್ಯದ ಬಗ್ಗೆ, ಅವನ ಫ್ಯೂಚರ್ ಬಗ್ಗೆ ಒಂದು ಸ್ವಲ್ಪ ಭಯ ನಿರ್ಮಾಣ ಆಗಿದೆ, ಆತಂಕ ವ್ಯಕ್ತವಾಗಿದೆ, ಆತನಿಗೆ ರೆಸ್ಟ್ ಬೇಕು. ಆದರೆ ಆತ ಯಾವುದೇ ತರಹದ ಆತ್ಮಹತ್ಯೆಗೆ ಪ್ರಯತ್ನಿಸಿಲ್ಲ, ಕೆಲಸ ಮಾಡಿದರೂ ಕೂಡ ಆತನನ್ನು ಅಮಾನತು ಮಾಡಿದ್ದಾರೆ. ಈ ಅಮಾನತು ಬಗ್ಗೆ ಸರ್ಕಾರ ಮತ್ತೆ ಮರುಪರಿಶೀಲನೆ ಮಾಡಬೇಕು ಅಂತ ಉದಯಶಂಕರ್ SP ತಂದೆ ಮಾಧ್ಯಮ ಪ್ರಕಟಣೆಯನ್ನು ಮಾಡಿದ್ದಾರೆ. ಇನ್ನು ಪೊಲೀಸರ ಗನ್ ಹಾಗೂ ರಿವಾಲ್ವರ್ನಿಂದ ಫೈರಿಂಗ್ ಆಗಿಲ್ಲ, ಖಾಸಗಿ ಗನ್ನಿಂದ ಫೈರಿಂಗ್ ಆಗಿದೆ ಎಂದು ADGP ದೃಢಪಡಿಸಿದ್ದಾರೆ. ಬಂಧನ ಮಾಡೋದು ಬಹಳ ದೊಡ್ಡ ಕೆಲಸ ಅಲ್ಲ, ಕಾನೂನು ಚೌಕಟ್ಟಿನಲ್ಲಿ ಆರೋಪಿಗಳನ್ನು ಬಂಧಿಸ್ತೇವೆ ಅನ್ನುವಂತಹ ಮಾತನ್ನ ADGP ಹೇಳ್ತಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. 12 mm ಬುಲೆಟ್ ಅದು ರಾಜಶೇಖರ ಅನ್ನುವಂತಹ ಕಾಂಗ್ರೆಸ್ ಕಾರ್ಯಕರ್ತನ ದೇಹ ಸೇರಿರುವಂತಹದ್ದು 12 mm ಬುಲೆಟ್. ಆ ಬುಲೆಟ್ಟು ನೇರವಾಗಿ ಬಂದದ್ದು ಯಾರ ಗನ್ನಿನಿಂದ ಅನ್ನುವಂತಹ ಪ್ರಶ್ನೆ ಈಗ ವ್ಯಕ್ತವಾಗ್ತಾ ಇತ್ತು. ಬಟ್ ಸ್ಪಷ್ಟನೆ ಸಿಕ್ಕಿರೋದು ಏನು ಅಂತಂದ್ರೆ, ಪೊಲೀಸರ ಗನ್ನು ಹಾಗೂ ರಿವಾಲ್ವರ್ಗಳಿಂದ ಆ ಫೈರಿಂಗ್ ಆಗಿಲ್ಲ. ಆ ಬುಲೆಟ್ ಏನು ಸಿಕ್ಕಿದೆ ಅವನ ದೇಹದಲ್ಲಿ ಅದು ಪೊಲೀಸರ ಬುಲೆಟ್ ಅಲ್ಲ, ಪೊಲೀಸರ ಗನ್ನಿನಿಂದಾಗಲಿ ರಿವಾಲ್ವರ್ನಿಂದಾಗಲಿ ಬಂದಂತಹ ಬುಲೆಟ್ ಅಲ್ಲ, ಖಾಸಗಿ ಗನ್ನಿನಿಂದ ಫೈರ್ ಆಗಿರುವಂತಹ ಬುಲೆಟ್ ಅದು. ಯಾರ್ಯಾರು ಗನ್ಮ್ಯಾನ್ಗಳಿದ್ರು, ಸತೀಶ್ ರೆಡ್ಡಿಗೆ ಸಂಬಂಧಪಟ್ಟಂಥವರು, ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟಂಥವರು, ಅಂತಹ ಗನ್ಮ್ಯಾನ್ಗಳ 5 ಗನ್ಗಳನ್ನು ಡಿಪಾರ್ಟ್ಮೆಂಟಿನ ಪೊಲೀಸರು ಆಲ್ರೆಡಿ ಸೀಸ್ ಮಾಡಿದ್ದಾರೆ. FSL ವರದಿ ಕಳಿಸಿದ್ದಾರೆ. FSLನ ವರದಿಗಳು ಬಂದ ನಂತರ ಅದು ಯಾರ ಗನ್ನಿನಿಂದ ಹಾರಿದಂತಹ ಬುಲೆಟು ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಬರುತ್ತೆ ರಿಪೋರ್ಟ್ ಈಗಾಗಲೇ. ಅವರನ್ನು ಅರೆಸ್ಟ್ ಮಾಡೋದು, ಬಂಧನಕ್ಕೆ ಒಳಪಡಿಸೋದು ಬಹಳ ದೊಡ್ಡ ಕೆಲಸ ಏನಲ್ಲ, ಆದರೆ ಕಾನೂನು ಚೌಕಟ್ಟಿನಲ್ಲಿ ಆರೋಪಿಗಳನ್ನು ಬಂಧಿಸ್ತೇವೆ ಅನ್ನುವಂತಹ ಮಾತನ್ನು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇನ್ನು ಬ್ಯಾನರ್ ಗಲಾಟೆ ವೇಳೆ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ ಸಾವು, ಬುಲೆಟ್ ಕುರಿತು ಸ್ಫೋಟಕ ಮಾಹಿತಿ ಬಯಲು ಆಗ್ತಾ ಇದೆ. ಶಾಸಕ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಗನ್ಮ್ಯಾನ್ ಇಂದ ಫೈರ್ ಆಗಿರಬಹುದು ಅನ್ನುವಂತಹ ಶಂಕೆಗಳು ಈಗ ವ್ಯಕ್ತವಾಗ್ತಾ ಇದೆ. 5 ಬಂದೂಕುಗಳು ಓರ್ವ ಗನ್ಮ್ಯಾನ್ ಅನ್ನ ವಶಕ್ಕೆ ಪಡೆದಿರುವಂತಹ ಕಾಕಿ. ಇನ್ಫ್ಯಾಕ್ಟ್ 5 ಬಂದೂಕುಗಳನ್ನ ನಿನ್ನೆ ತಾನೇ FSL ವರದಿಗಂತ ಹೇಳಿ ವಶಕ್ಕೆ ಪಡೆದುಕೊಂಡಿದ್ರು. ಈಗ ಒಬ್ಬ ಗನ್ಮ್ಯಾನ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ತಮ್ಮ ಕುಟುಂಬಕ್ಕೆ ಭದ್ರತೆಯನ್ನ ಒದಗಿಸುವಂತೆ ಜನಾರ್ದನ್ ರೆಡ್ಡಿ ಪತ್ರವನ್ನು ಬರೆದಿದ್ದಾರೆ. ಜನಾರ್ದನ್ ರೆಡ್ಡಿ ಅವರ ಆರೋಪ ಏನು ಅಂತಂದ್ರೆ, ನನ್ನ ಮೇಲೆ ಹಲ್ಲೆ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಇಷ್ಟು ದೊಡ್ಡ ಗಲಾಟೆ ಆಯಿತು, ಇಷ್ಟು ದೊಡ್ಡ ದೊಂಬಿ ಆಯಿತು, ಆದ್ದರಿಂದ ನನಗೆ ಪ್ರಾಣಾಪಾಯವಿದೆ, ನನ್ನನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಜನಾರ್ದನ್ ರೆಡ್ಡಿ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ನಮ್ಮ ಕುಟುಂಬಕ್ಕೆ ಭದ್ರತೆ ಒದಗಿಸುವಂತೆ ಜನಾರ್ದನ್ ರೆಡ್ಡಿ ಪತ್ರ ಬರೆದಿದ್ದಾರೆ. ಮತ್ತು ಇದ್ದು ಬಂದು ಗನ್ಮ್ಯಾನ್ಗಳನ್ನು ಅರೆಸ್ಟ್ ಮಾಡಿದ್ದಾರೆ, ಗನ್ಮ್ಯಾನ್ಗಳ ಕಡೆ ಇರುವಂತಹ ಗನ್ನನ್ನು ಸೀಸ್ ಮಾಡಿದ್ದಾರೆ. ಮತ್ತು ಜನಾರ್ದನ್ ರೆಡ್ಡಿ ಅವರಿಗೆ ರಕ್ಷಣೆ ಕೊಡೋರು ಯಾರು, ಅದಕ್ಕೆ ನನಗೊಂದು ಭದ್ರತೆ ಒದಗಿಸ್ಕೊಡಿ ಅಂತ ಜನಾರ್ದನ್ ರೆಡ್ಡಿ ಪತ್ರ ಬರೆದಿದ್ದಾರೆ. ಶಾಸಕ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿಯ ಗನ್ಮ್ಯಾನ್ಗಳಿಂದ ಬುಲೆಟ್ ಹಾರಿರಬಹುದು ಅನ್ನುವಂತಹ ಶಂಕೆ. ಯಾಕೆಂತಂದ್ರೆ ಫೈರ್ ಮಾಡಿರುವಂತಹ ದೃಶ್ಯಾವಳಿಗಳು, ಜನಾರ್ದನ್ ರೆಡ್ಡಿಯ ಮನೆಗೆ ಫೈರ್ ಮಾಡಿರುವಂತಹ ದೃಶ್ಯಾವಳಿಗಳು ಬಹಳ ಸ್ಪಷ್ಟವಾಗಿ ವಿಡಿಯೋಗಳಲ್ಲಿ ರೆಕಾರ್ಡ್ ಆಗಿದೆ. ಪೊಲೀಸರು ಹತ್ರತ್ರ ಏನೂ ಇಲ್ಲ ಅಂತಂದ್ರೂ ಒಂದು 20ರಿಂದ 25 ವಿಡಿಯೋಗಳನ್ನ ಸಂಗ್ರಹ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಮುಂದೆ ಇನ್ವೆಸ್ಟಿಗೇಷನ್ಗೆ ಇಳಿತಾರೆ.
ಆಗ ಯಾರು ಫೈರ್ ಮಾಡಿದ್ದಾರೆ? ಗನ್ಮ್ಯಾನ್ಗಳ ಈ ಪೊಲೀಸ್ ಗುಂಡಂತೂ ಬಿದ್ದಿಲ್ಲ, ರಾಜಶೇಖರನಿಗೆ ಬಿದ್ದದ್ದು ಪೊಲೀಸ್ ಗುಂಡಲ್ಲ ಅನ್ನುವಂಥದ್ದು ಸ್ಪಷ್ಟೀಕರಣ ಆಗಿದೆ. ಮತ್ತು ಯಾರ ಗುಂಡದು? ಗನ್ಮ್ಯಾನ್ಗಳ ಗುಂಡು ಅಥವಾ ಗನ್ಮ್ಯಾನ್ಗಳನ್ನು ಹೊರತುಪಡಿಸಿ ಬೇರೆ ಯಾವುದಾದರೂ ಅಕ್ರಮವಾಗಿ ಗನ್ನು ಹೊರಗಡೆ ಬಂದು ಫೈರಿಂಗ್ ಆಗಿದೆನೋ ಅನ್ನುವಂಥದ್ದು ಈಗ ಸ್ಪಷ್ಟೀಕರಣ ಆಗಬೇಕಾಗಿದೆ. ಬಟ್ ಈಗ FSL ರಿಪೋರ್ಟ್ನ ಕಳಿಸಲಾಗಿದೆ. If suppose ಏನಾದರೂ ಗನ್ಮ್ಯಾನ್ಗಳ ಬುಲೆಟಿನಿಂದ ಏನಾದರೂ ಬುಲೆಟ್ ಬಂದಿದ್ದರೆ, ಗನ್ಮ್ಯಾನ್ಗಳ ಗನ್ನಿನಿಂದ ಏನಾದರೂ ಬುಲೆಟ್ ಬಂದಿದ್ದರೆ ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ. ಅದನ್ನೇ ಹೇಳಿದ್ದು, ಕಾನೂನು ಚೌಕಟ್ಟಿನಲ್ಲಿ ಆರೋಪಿಗಳನ್ನು ನಾವು ಬಂಧಿಸ್ತೀವಿ. ಬಂಧನಕ್ಕೆ ಒಳಪಡಿಸೋದು, ಅರೆಸ್ಟ್ ಮಾಡೋದು it's not a big task, ಅದೇನು ದೊಡ್ಡ ವಿಚಾರ ಅಲ್ಲ, ದೊಡ್ಡ ವಿಷಯ ಅಲ್ಲ. ಆದರೆ ಕಾನೂನು ಚೌಕಟ್ಟಿನಲ್ಲಿ ಅವರನ್ನು ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಅಭಿಲಾಷೆ ಅನ್ನುವಂಥದ್ದನ್ನು ADGP ದೃಢಪಡಿಸಿದ್ದಾರೆ. But very clearly they are saying that ಪೊಲೀಸರ ಗನ್ನಿನಿಂದ ಅಥವಾ ಪೊಲೀಸರ ರಿವಾಲ್ವರ್ನಿಂದ ಬಂದಂತಹ ಬುಲೆಟ್ ಇದಲ್ಲ ಅಂತ ಹೇಳಿದ್ದಾರೆ. ಈಗ ಪೊಲೀಸರು FSL ವರದಿಗೆ ಕಾಯ್ತಾ ಇದ್ದಾರೆ. ಇದು ಯಾರ ಎಕ್ಸಾಕ್ಟಾಗಿ ಅದು ಯಾರ ಗನ್ನಿನಿಂದ ಬಂದಂತಹ ಬುಲೆಟ್ಟು, 12 mm ಬುಲೆಟ್ ಅದು ರಾಜಶೇಖರನ ದೇಹ ಹೊಕ್ಕಂಥದ್ದು 12 mm ಬುಲೆಟ್. FSL ವರದಿಯನ್ನು ನೋಡ್ತಾರೆ. ಆ ಟಾಪಿಂಗ್ ಇರುತ್ತೆ, ಆ ಬುಲೆಟ್ ಸೈಜ್ ಏನು, ಆ ಬುಲೆಟ್ ಯಾವ ಗನ್ನಲ್ಲಿ ಸೇರ್ಕೊಳ್ಳುತ್ತೆ, ಯಾವ ಗನ್ನಿಗೆ ಯಾವ ಸೈಜಿನ ಬುಲೆಟ್ ಇರುತ್ತೆ, ಅದನ್ನೆಲ್ಲ ವರದಿಯನ್ನು ಪಡೆದುಕೊಂಡು ಅತಿ ಶೀಘ್ರದಲ್ಲಿ ಯಾರ ಗನ್ನಿಂದ ಬಂದು ಬಿತ್ತಿದು ಬುಲೆಟ್ಟು ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾರೆ. ಇದರೆಲ್ಲದರ ಜೊತೆಗೆ ಜನಾರ್ದನ್ ರೆಡ್ಡಿ ನಮ್ಮ ಕುಟುಂಬಕ್ಕೆ ಭದ್ರತೆಯನ್ನು ಒದಗಿಸಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.